ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತು ನಾವು Palak Sabji Palak Gravy, ಬೆರಳು ಚೀಪುವಷ್ಟು ರುಚಿಯಾಗಿರುವಂಥ ಈ ಪಾಲಕ್ ಸಬ್ಜಿ, ಯಾರಿಗೆಲ್ಲ ಪಾಲಕ್ ಇಷ್ಟಾನೇ ಇಲ್ಲ ಅನ್ನೋರು ಕೂಡ ನಾಲ್ಕು ನಾಲ್ಕು ಸೂಡು ತೊಗೊಂಡು ಬರ್ತಾರೆ ಬಂಧುಗಳೇ, ಅಷ್ಟು ರುಚಿಯಾಗಿರುತ್ತೆ. ತಪ್ಪದೆ ಒಂದ್ಸಾರಿ ಟ್ರೈ ಮಾಡಿ. ಈ ಪಾಲಕ್ ಸಬ್ಜಿ ಮಾಡಲಿಕ್ಕೆ 2 ಸೂಡಿನಷ್ಟು ಚಿಕ್ಕ ಎಲೆಯ ಪಾಲಕನ್ನು ನಾನು ತೊಗೊಂಡಿದ್ದೀನಿ. ಹೀಗೆ ನಾವು ಪಾಲಕನ್ನು ದಪ್ಪ ಕಡ್ಡಿಯನ್ನು ತೆಗೆದ್ಬಿಟ್ಟು ಎಳೆ ಇರೋ ಕಡ್ಡಿಯನ್ನೆಲ್ಲ ತಗೊಂಡು ನಾನೀಗ ಸೋಸ್ಕೊಂಡಿಟ್ಕೊಂಡು ತೊಳೆದು ಡ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಬಂಧುಗಳೇ. ಹೀಗೆ ನಾವು ಎಳೆದಿರುವ ಪಾಲಕನ್ನು ತಗೊಳ್ಳೋದ್ರಿಂದ ನಾವು ಕಡ್ಡಿಯನ್ನು ಕೂಡ ಯೂಸ್ ಮಾಡ್ಕೋಬಹುದು. ಈ ಕಡ್ಡಿ ಕೂಡ ಬಲ್ತಿರಲ್ಲ, ಎಳೆದಿರುತ್ತೆ ಬಂಧುಗಳೇ. ಈ ಕಡ್ಡಿಯಲ್ಲಿ ಕೂಡ ನೀಟಾಗಿ ವಿಟಮಿನ್ ಅನ್ನೋದು ಜಾಸ್ತಿ ಸಿಗುತ್ತೆ ನಮಗೆ. ಇದನ್ನು ನೀಟಾಗಿ ತೊಳ್ಕೊಂಡು ಡ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಎಲ್ಲನೂ ನಾವು ಒಂದು ಗುಡಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ, ಒಂದು ಸಾರಿ ಟ್ರೈ ಮಾಡಿ ಬಂಧುಗಳೇ. ಈಗ ನೋಡ್ರಿ, ನಾವು ಎಲ್ಲನೂ ಗಟ್ಟಿಗೆ ಹಿಡ್ಕೊಂಡ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ನಾವು ಇದನ್ನು ಕಟ್ ಮಾಡ್ಕೋಬೇಕು ಬಂಧುಗಳೇ. ಈ ಪಾಲಕನ್ನು ನಾವು ಕ್ಲೀನ್ ಮಾಡೋದು ತುಂಬಾ ಈಜಿ ಬಂಧುಗಳೇ. ದೊಡ್ಡ ಪಾತ್ರೆಯಲ್ಲಿ ಪಾಲಕ್ ಎಲ್ಲನೂ ನಾವು ಸೋಸ್ಕೊಂಡ್ಬಿಟ್ಟು ಜಾಸ್ತಿ ನೀರು ಹಾಕಿ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಇದರಲ್ಲಿ ಮಣ್ಣಿನ ಅಂಶ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಕೆಳಗಡೆಗೆಲ್ಲ ಮಣ್ಣು ಕೂತ್ಕೊಳ್ಳುತ್ತೆ, ಮೇಲೆ ಮತ್ತು ನಮ್ಮ ಪಾಲಕ್ ಎಲೆ ನಿಲ್ಲುತ್ತೆ. ಅದನ್ನು ನೀವು ತಗೊಂಡು ಒಂದು ಬಟ್ಟೆ ಮೇಲೆ ಹಾಕಿ, ಮೊದಲು ಸಾಣಿಗೆ ಮೇಲೆ ಹಾಕಿ ನೀರೆಲ್ಲ ಇಳಿದು ಹೋದ್ಮೇಲೆ ಒಂದು ಬಟ್ಟೆ ಮೇಲೆ ಹಾಕಿದರೆ ಆಯಿತು ಬಂಧುಗಳೇ, ಡ್ರೈ ಆಗುತ್ತೆ. ಇದು ವಾಶ್ ಮಾಡ್ಲಿಕ್ಕೆ ಟೈಮ್ ತೊಗೊಳುತ್ತೆ ಬಂಧುಗಳೇ. ನಾವು ಇದನ್ನು ಗ್ರೇವಿ ಮಾಡಲಿಕ್ಕೆ ಏನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಈ ವಾಶ್ ಮಾಡ್ಲಿಕ್ಕೆ ಮಾತ್ರ ಜಾಸ್ತಿ ಟೈಮ್ ಬೇಕಾಗುತ್ತೆ. ಈಗ ನೋಡ್ರಿ, ನಾವು ಕಟ್ ಮಾಡ್ತಾ ಮಾಡ್ತಾ ನೋಡ್ರಿ ಕೊನೆಯದಾಗಿ ನಮ್ಗೆ ಎಷ್ಟೊಂದು ತೊಗೊಂಡಿದ್ದು ಎಷ್ಟು ಚಿಕ್ಕ ಚಿಕ್ಕದು ಹಾಕ್ಕೊಂತ ಬಂತು. ಈಗ ನೋಡ್ರಿ, ಎಲ್ಲನೂ ನಾವು ತೊಗೊಂಡಿರುವಂಥ ಪಾಲಕನ್ನು ಕಟ್ ಮಾಡ್ಕೊಂಡು ಆಯಿತು. ಇದನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಪಕ್ಕಕ್ಕೆ ಇಟ್ಕೊಂಡೆ. ಗ್ಯಾಸನ್ನು ಹಚ್ಚಿಬಿಟ್ಟು ಒಂದು ಪ್ಯಾನನ್ನು ಇಟ್ಕೊಂಡೆ. ಇದರಲ್ಲಿ ನೋಡ್ರಿ ಒಂದು ಸ್ಪೂನಷ್ಟು ಶೇಂಗಾ, ಒಂದು ಸ್ಪೂನ್ ಮೇಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಬಂಧುಗಳೇ. ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಹಾಗೆ ಹುರ್ಕೋಬೇಕು. ಕಪ್ಪಾಗಲಿಕ್ಕೆ ಬೇಡ ಬಂಧುಗಳೇ, ಜಾಸ್ತಿ ಬ್ರೌನ್ ಆಗೋದು ಬೇಡ, ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಒಂದು 30 ಸೆಕೆಂಡಷ್ಟು ನಾನು ಹುರ್ಕೊಂಡಿದ್ದೀನಿ. ನಂತರ ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ಇದನ್ನು ಕೂಡ ಸ್ವಲ್ಪ ಚಟಪಟ ಅನ್ಬೇಕು ಬಂಧುಗಳೇ. ಇದು ಕೂಡ ಅಷ್ಟೇ ಒಂದು 20 ಸೆಕೆಂಡ್ನಲ್ಲೇ ನಮಗೆ ಎಳ್ಳು ಫ್ರೈ ಆಗುತ್ತೆ, ಇದಕ್ಕೆ ಜಾಸ್ತಿ ಟೈಮ್ ತೊಗೊಳಲ್ಲ. ಅದರಲ್ಲಿ ನೋಡ್ರಿ, ಕೊನೆಯದಾಗಿ ನಾವು ಇನ್ನೊಂದು ಇಂಗ್ರೀಡಿಯೆಂಟ್ ಅಂದರೆ ಬೇಸನ್, ಅದನ್ನು ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಸ್ವಲ್ಪ ಬೇಸನ್ ಹಸಿ ವಾಸನೆ ಹೋಗಬೇಕು ನಮಗೆ, ಅಲ್ಲಿವರೆಗೆ ನಾವು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಇದು ಒಂದು 30 ಸೆಕೆಂಡ್ ತೊಗೊಳುತ್ತೆ ಬಂದರೆ, ಅರ್ಧ ನಿಮಿಷ ತೊಗೊಳುತ್ತೆ ಇದು ಫ್ರೈ ಆಗಲಿಕ್ಕೆ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡು ಗ್ಯಾಸನ್ನು ಆಫ್ ಮಾಡ್ಕೊಂಡ್ವಿ. ನೋಡ್ರಿ ಬಂಧುಗಳೇ, ಘಮ ವಾಸನೆ ಬರ್ತಾ ಇದೆ, ಕಲರ್ ಕೂಡ ಚೇಂಜ್ ಆಗಿದೆ. ಅಂದರೆ ಬ್ರೌನ್ ಆಗೋದೇನು ಬೇಡ, ನಮಗೆ ಚೆನ್ನಾಗಿ ಫ್ರೈ ಆಗಬೇಕು. ಇದನ್ನು ಇವಾಗ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ಕಂಪ್ಲೀಟಾಗಿ ತಣ್ಣಗಾಗಬೇಕಿದು. ಈ ತಣ್ಣಗಾದ ನಂತರ ಇದನ್ನು ಪೌಡ್ರ್ ಮಾಡ್ಕೋಬೇಕು ಬಂಧುಗಳೇ. ಇದನ್ನು ನೈಸ್ ಒಂದು ಸ್ಮೂತ್ ಆಗಿರುವಂಥ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಜಾರ್ನಲ್ಲಿ ಹಾಕೊಂಡಿದ್ದೀನಲ್ಲ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನು ಪೌಡ್ರ್ ಮಾಡ್ಕೊಂಡು ಬಂದೆ. ಇವಾಗ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಈಗ ಅದೇ ಪ್ಯಾನನ್ನು ತಗೊಂಡಿದ್ದೀನಿ. ಅದರಲ್ಲೇ ಒಂದು 2 ಚಮಚದಷ್ಟು ಎಣ್ಣೆಯನ್ನು ಹಾಕೋತೀನಿ.
ಅದರಲ್ಲಿ ನೋಡ್ರಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡೆ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸುಲ್ಕೊಂಡು ಹಾಕ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಹಾಗೆ ಒಂದೇ ಒಂದು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಿದ್ದು ಚೆನ್ನಾಗಿ ನಾವು ನಮ್ಮ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇದನ್ನು ಕುಟ್ಟಿ ಕೂಡ ಹಾಕೋಬಹುದು, ಬೆಳ್ಳುಳ್ಳಿನ ನೀವು ಕಟ್ ಮಾಡಿ ಕೂಡ ಹಾಕೋಬಹುದು. ಹೀಗೆ ಹಾಕೋದ್ರಿಂದ ನಮ್ಮ ಸಬ್ಜಿಯಲ್ಲಿ ಏನಾಗುತ್ತೆ, ಅಲ್ಲಲ್ಲಲ್ಲೇ ಬೆಳ್ಳುಳ್ಳಿ ಕೂಡ ಕಾಣ್ತಾ ಇರುತ್ತೆ, ನೋಡೋಕ್ಕೂ ಚೆಂದ ಇರುತ್ತೆ ಬಂಧುಗಳೇ. ಆರೋಗ್ಯ ಕೂಡ ತುಂಬಾ ತಿನ್ಬೇಕಾದ್ರೆ ನಮ್ಮ ಬಾಯಲ್ಲಿ ಸಿಗುತ್ತಲ್ವಾ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ನೋಡ್ರಿ, ನಾವು ತೊಳ್ಕೊಂಡಿರುವಂಥ ನಾವು ಪಾಲಕ್ ಇತ್ತಲ್ವಾ, ಅದನ್ನು ಹಾಕ್ಕೊಂಡು ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಹಸಿ ಅಂಶ ಇರೋದ್ರಿಂದ ಏನಾಗುತ್ತೆ, ನೀರು ಅದು ಏನೂ ಹಾಕೋ ಅವಶ್ಯಕತೆ ಇಲ್ಲ ಬಂಧುಗಳೇ. ಇದು ಹಾಗೇನೆ ನಾವು ಫ್ರೈ ಮಾಡಿದ್ರೆ ನೀರಿನ ಅಂಶ ಎಲ್ಲ ಅದೇ ಬಿಟ್ಕೊಂಡು ಫ್ರೈ ಆಗುತ್ತೆ. ನೋಡ್ರಿ, ಆಲ್ರೆಡಿ ನಮ್ಮದು ಫ್ರೈ ಆಗ್ತಾ ಬಂತು. ಇದನ್ನು ಆ ಕಡೆ ಫ್ರೈ ಆಗ್ತಾ ಇರಲಿ, ಈ ಕಡೆ ನಾವು ಗ್ಯಾಸ್ ಹಚ್ಬಿಟ್ಟು ಇನ್ನೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ನೋಡ್ರಿ, ಒಂದು 2 ಸೌಟಿನಷ್ಟು ಎಣ್ಣೆಯನ್ನು ಹಾಕೋತೀನಿ. ಈ ಎಣ್ಣೆಯನ್ನು ಹಾಕ್ಕೊಂಡು ಇದರಲ್ಲಿ ನೋಡ್ರಿ 1 ಸ್ಪೂನ್ನಷ್ಟು ಧನಿಯಾ. ಇದನ್ನು ಕೈಯಿಂದ ತಿಕ್ಕಿ ಹಾಕೊಳ್ಳೋದ್ರಿಂದ ಸ್ಮೆಲ್ಲು ಚೆನ್ನಾಗಿರುತ್ತೆ ಬಂಧುಗಳೇ, ನೋಡ್ಲಿಕ್ಕೆ ಕೂಡ ಚೆನ್ನಾಗಿರುತ್ತೆ. ನಮ್ಮ ಬಾಯಲ್ಲಿ ಈ ಧನಿಯಾ ತಿಂತಾ ಇದ್ರೆ ಸಿಗಬೇಕಾದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಧನಿಯಾನ 1 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀವಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅದು ಎರಡು ಸ್ವಲ್ಪ ಫ್ರೈ ಆದಮೇಲೆ ಒಂದು 3 ಒಣ ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ ಬಂಧುಗಳೇ, ಬೇಗನೆ ಆಗುತ್ತೆ. ಅದರಲ್ಲಿ ನೋಡ್ರಿ, ಒಂದು ಸ್ವಲ್ಪ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಹಾಗೆ ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಚಿಕ್ಕಿಗೆ ಕಟ್ ಮಾಡ್ಕೊಂಡಿರೋದು ಹಾಕೊಂಡ್ಬಿಟ್ಟು ನೀಟಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇಲ್ಲಿ ನೋಡ್ರಿ, ಒಂದು 3/4 ಕಪ್ಪಿನಷ್ಟು ಈರುಳ್ಳಿಯನ್ನು ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನಾನೊಂದು ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಯೂಸ್ ಮಾಡ್ತಾ ಇದ್ದೀನಿ ಬಂಧುಗಳೇ. ನೀವು ಬೇಕು ಅಂದರೆ ನೀವು ಈರುಳ್ಳಿ ಪ್ರಮಾಣನ ಸ್ವಲ್ಪ ಕಮ್ಮಿ ಮಾಡ್ಕೋಬಹುದು. ಇದು ಚೆನ್ನಾಗಿ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು ನಮಗೆ. ಮತ್ತು ಚೆನ್ನಾಗಿ ಹಸಿ ವಾಸನೆ ಹೋಗಿ ಚೆನ್ನಾಗಿ ಘಮ ವಾಸನೆ ಬರಬೇಕು, ಅಲ್ಲಿವರೆಗೆ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿರಿ, ನಮ್ಮ ಕ್ವಾಂಟಿಟಿಯಲ್ಲೂ ಕೂಡ ತುಂಬಾ ಕಡಿಮೆ ಆಯಿತು. ನಾವು ಹಾಕ್ಕೊಂಡಿರುವಂಥ ಕ್ವಾಂಟಿಟಿ ಎಷ್ಟೊಂದಿತ್ತು, ಇವಾಗ ಅರ್ಧ ಆಯ್ತಲ್ವಾ. ಇವಾಗ ಚೆನ್ನಾಗಿ ಫ್ರೈ ಆಯಿತು. ಅದರಲ್ಲಿ ನೋಡಿರಿ, ಒಂದು 2 ಮೀಡಿಯಮ್ ಗಾತ್ರದ ಟೊಮೆಟೊನ ಚಿಕ್ಕಿಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡು ರುಚಿಗನುಸಾರ ಇಲ್ಲಿ ಒಂದು 3/4 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಪಾಲಕ್ ಜಾಸ್ತಿ ಉಪ್ಪು ಹಿಡಿಯೋದಿಲ್ಲ ಬಂಧುಗಳೇ, ಹಾಗಾಗಿ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಫಸ್ಟ್ ಉಪ್ಪು ಕಮ್ಮಿ ಹಾಕ್ಕೊಳ್ಳಿ, ಬೇಕಾದರೆ ಮತ್ತೆ ನಾವು ಸೇರಿಸ್ಕೋಬಹುದು. ಇದಕ್ಕೆ ನೋಡ್ರಿ, ಸ್ವಲ್ಪ ನಾವು ಮಸಾಲೆನ ಹಾಕಬೇಕಾಗತ್ತೆ. ಒಂದು ಚಿಟಿಕೆಯಷ್ಟು, ಒಂದು 2 ಚಿಟಿಕೆಯಷ್ಟು ನಾನು ಇಲ್ಲಿ ಅರಿಶಿನ ಹಾಕ್ಕೊಂಡು, ಹಾಗೆ ಒಂದು 3/4 ಸ್ಪೂನಷ್ಟು ಧನಿಯಾ ಪೌಡರ್, 1 ಸ್ಪೂನಷ್ಟು ಬ್ಯಾಡಗಿ ಚಿಲ್ಲಿ ಪೌಡ್ರನ್ನು ಹಾಕಿ ನೀಟಾಗಿ ನಾವು ಇದನ್ನು 1 ನಿಮಿಷದವರೆಗೆ ಮಿಕ್ಸ್ ಮಾಡ್ಕೋಬೇಕು ಬಂದರೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಕಡೆಗೆ ನೀರನ್ನು ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ, ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ, ಅದು ಬಾಯ್ಲ್ ಆಗ್ತಾ ಇರಲಿ. ನಂತರ ಇಲ್ಲಿ ನಾವು ಗ್ರೈಂಡ್ ಮಾಡ್ಕೊಂಡಿರುವಂಥ ಪೌಡ್ರನ್ನು ಹಾಕ್ಕೊಂಡು ನೀಟಾಗಿ ನಾವು 3ರಿಂದ 4 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಕೈ ಬಿಡದೆ ನಾವು ಮಿಕ್ಸ್ ಮಾಡ್ಕೋಬೇಕು.
ಇದು ಚೆನ್ನಾಗಿ ಮಿಕ್ಸ್ ಆಗಿ ಘಮ ವಾಸನೆ ಬರಬೇಕು. ಇದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ ಬಂಧುಗಳೇ, ಹಾಗಾಗಿ ಕೈ ಬಿಡದೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಬೇಸನ್ ಇರುತ್ತಲ್ವ, ಹಾಗಾಗಿ ತಳ ಹಿಡಿಯುತ್ತೆ ಇದು. ನೀವು ತಳ ಹಿಡಿಯದ ಹಾಗೆ 3ರಿಂದ 4 ನಿಮಿಷ ಬಿಡದೆ ನಾವು ಕೈ ಬಿಡದೆ ಮಿಕ್ಸ್ ಮಾಡಿಕೊಂಡ್ರೆ ತಳ ಏನು ಹಿಡಿಯಲ್ಲ ಬಂಧುಗಳೇ. ಈಗ ನೋಡ್ರಿ, ನಾವು ಬಿಸಿ ಬಿಸಿ ಆಗಿರುವಂಥ ಕುದೀತಿತ್ತಲ್ವ ಸಳಮಳ ಅಂತ ನೀರು, ಆ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ನೀರು ಹಾಕ್ಕೊಳ್ಳೋದು ನಮ್ಮ ಕುಕ್ಕಿಂಗ್ ಪ್ರೊಸೀಜರ್ ಬಂಧುಗಳೇ. ಬಿಸಿ ನೀರನ್ನು ಹಾಕೋದ್ರಿಂದ ಏನಾಗುತ್ತಂದರೆ ಬೇಗನೆ ಕೂಡ ಆಗುತ್ತೆ, ಹಾಗೆ ಗಂಟು ಕೂಡ ಆಗಲ್ಲ. ಇದು ಆಗಲಿಕ್ಕೆ ನೋಡ್ರಿ ಒಂದು 2ರಿಂದ 3 ನಿಮಿಷ ಟೈಮ್ ತಗೊಳುತ್ತೆ ಇದು ಗಟ್ಟಿಗೆ ಆಗಲಿಕ್ಕೆ. ಅಲ್ಲಿವರೆಗೆ ನಾವು ಸ್ವಲ್ಪ ವೇಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಚೆನ್ನಾಗಿ ನಾವು 2ರಿಂದ 3 ನಿಮಿಷ ಕುದಿಸ್ಕೊಂಡ ನಂತರ ನಾವು ಫ್ರೈ ಮಾಡ್ಕೊಂಡಿರುವಂಥ ಈ ಪಾಲಕ್ ಇತ್ತಲ್ವ, ಅದನ್ನು ಹಾಕೋತಾ ಇದ್ದೀನಿ. ಪಾಲಕನ್ನು ಜಾಸ್ತಿ ಫ್ರೈ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಬಂಧುಗಳೇ, ಕಪ್ ಮಾಡಲಿಕ್ಕೆ ಹೋಗಬೇಡಿ. ಈ ಪಾಲಕ ನಾವು ಕಮ್ಮಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ವಿಟಮಿನು ಜಾಸ್ತಿ ಸಿಗುತ್ತೆ ನಮಗೆ, ಅದರಲ್ಲಿರುವ ಪೌಷ್ಟಿಕಾಂಶ ಇರುತ್ತಲ್ವ ಬಂಧುಗಳೇ, ಜಾಸ್ತಿ ಸಿಗುತ್ತೆ. ಜಾಸ್ತಿ ನಾವು ಫ್ರೈ ಮಾಡಿಕೊಂಡ್ರೆ ಕಪ್ಪಾಗುತ್ತಲ್ವ, ಆವಾಗ ಏನಾಗುತ್ತೆ, ಪೋಷಕಾಂಶ ಜಾಸ್ತಿ ಅದರಲ್ಲಿ ಬರ್ನ್ ಆಗುತ್ತೆ. ಹಾಗಾಗಿ ನಾವು ಜಾಸ್ತಿ ಪಾಲಕನ್ನು ಫ್ರೈ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಈಗ ನೋಡ್ರಿ, ಪಾಲಕ್ ಹಾಕಿದ ಮೇಲೆ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಇವಾಗ ನೋಡ್ರಿ ಕೊನೆಯದಾಗಿ ನಾವು ಒಂದು ತುಪ್ಪದ ಒಗ್ಗರಣೆಯನ್ನು ಕೊಟ್ಬಿಟ್ರೆ ಸೂಪರ್ ಆಗಿರುತ್ತೆ ಬಂಧುಗಳೇ ನಮ್ಮ ಗ್ರೇವಿ. ಒಂದು 2 ಸ್ಪೂನು ತುಪ್ಪ ಹಾಕಿ ಒಗ್ಗರಣೆ ಕೊಟ್ಟರೆ ಆಹಾಹಾ ಏನ್ರಂತೀರ ಗ್ರೇವಿ ನಮಗೆ ಸೂಪರ್ ಬಂಧುಗಳೇ. ಈ ತುಪ್ಪ ಬಿಸಿ ಆದ ನಂತರ ಅದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡೆ, ಹಾಗೆ ಒಂದು ಸ್ಪೂನಷ್ಟು ಬೆಳ್ಳುಳ್ಳಿಯ ಪೀಸನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿದೆ ಸ್ವಲ್ಪ ನಮಗೆ ಕಲರ್ ಚೇಂಜ್ ಆಗಬೇಕು ಬೆಳ್ಳುಳ್ಳಿ. ಆವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡೆ. ಇದರಲ್ಲಿ ನೋಡಿರಿ 1 ಸ್ಪೂನಷ್ಟು ಬ್ಯಾಡ್ಗೆ ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡು ನೀಟಾಗಿ ನಾನು ಇದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೀಗೆ ಹಾಕೋದ್ರಿಂದ ನಮ್ಮ ಗ್ರೇವಿ ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಬಂದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇಷ್ಟು ಗ್ರೇವಿಗೆ ನಾನು ನೋಡ್ರಿ ನಾವು ತೊಗೊಂಡಿರೋದು 2 ಸೂಡು ಪಾಲಕ, ನಮ್ಗೆ ಎಷ್ಟೊಂದು ಸಬ್ಜಿ ಆಗಿದೆ ಅಲ್ವಾ, 20 ಮಂದಿಗೆ ಸಬ್ಜಿ ಆಗುತ್ತೆ ಬಂಧುಗಳೇ ಇದು. ಈಗ ನೋಡ್ರಿ ನಾನು ಅದರಲ್ಲಿ ಒಂದೇ ಸ್ಪೂನ್ ಹಾಕಿನಲ್ವಾ, ಚಿಕ್ಕ ಮಕ್ಕಳಿಗೆ ಖಾರ ಜಾಸ್ತಿ ಆದರೆ ತಿನ್ಲಿಕ್ಕಾಗಲ್ಲ ಅಂದ್ಕೊಂಡು ಒಂದು ಸ್ವಲ್ಪ ಅದೇ ಸಬ್ಜಿಯನ್ನು ನಾನು ಸಪ್ರೇಟಾಗಿ ತಕ್ಕೊಂಡು ಇನ್ನೊಂದು ಸ್ವಲ್ಪ ಖಾರನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಬಂಧುಗಳೇ. ನೋಡ್ರಿ ಸೂಪರ್ ಆಗಿರುವಂಥ ನಮ್ಮ ಬೆರಳು ಚೀಪಷ್ಟು ಅಂತ ಎಕ್ಸಲೆಂಟ್ ಟೇಸ್ಟ್ ಇರುವಂತಹ ನಮ್ಮ Palak Sabji Gravy ರೆಡಿ ಆಯಿತು ಬಂಧುಗಳೇ. ನೋಡ್ತಾ ಇದ್ದೀರಲ್ವ, ಆಹಾಹಾ ಸೂಪರ್ ಬಂಧುಗಳೇ. ಈ Palak Gravy ಸಬ್ಜಿ ನೋಡಿದ್ರೇ ನಮ್ಮ ಬಾಯಲ್ಲಿ ನೀರು ಬರ್ತಾ ಇದೆ ಬಂಧುಗಳೇ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಒಂದೇ ಚಪಾತಿ ಒಂದೇ ರೊಟ್ಟಿ ಸಾಕು, ಒಂದು ಸಾಕು ಎರಡು ಸಾಕು ಅಂತ ಹೇಳ್ತಿರ್ತಾರಲ್ವ ಅವರು 10-10 ರೊಟ್ಟಿ 10-10 ಚಪಾತಿಯನ್ನು ತಿಂತಾರೆ ಬಂಧುಗಳು, ಅಷ್ಟು ರುಚಿಯಾಗಿರುತ್ತೆ. ನೀವು ಒಂದು 2 ಸ್ಪೂನು ಗ್ರೇವಿಯನ್ನು ಹಾಕಿದರೆ ಅಮ್ಮ 2 ಸ್ಪೂನ್ ಏನು ಹಾಕ್ತೆ, ಇನ್ನೊಂದೆರಡು ಸ್ಪೂನ್ ಹಾಕು, ಇನ್ನೊಂದೆರಡು ಸ್ಪೂನ್ ಹಾಕು ಅಂತ ಹಾಕಿಸ್ಕೊಂಡು ತಿಂತಾರೆ ಬಂಧುಗಳು, ಅಷ್ಟು ರುಚಿಯಾಗಿರುತ್ತೆ.
ಬಂಧುಗಳೇ, ನನ್ನ ರೆಸಿಪಿಯಿಂದ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಾ ಇದೆ, ಉಪಯುಕ್ತ ಇದೆ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಹೊಸದಾಗಿ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದೀರಾ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಬಂಧುಗಳೇ. ಇಲ್ಲಿ ನೋಡ್ರಿ, ನಾನು ಟೇಸ್ಟ್ ಮಾಡಿ ಕೂಡ ಇವಾಗ ಹೇಳ್ಬಿಡ್ತೀನಿ ನಿಮಗೆ. ಸೂಪರ್ ಆಗಿದೆ ಬಂಧುಗಳೇ. ರೊಟ್ಟಿ ಚಪಾತಿ ಎಕ್ಸಲೆಂಟ್ ಆಗಿದೆ. ಟ್ರೈ ಮಾಡಿ. Thanks for watching. Bye.